Hi friends, welcome back to my YouTube channel Ammu Creations. ಹುರಿದಅಕ್ಕಿತಂಬಿಟ್ಟು friends, ಹುರ್ ಹುರುಗ್ ತಂಬಿಟ್ಟು ಅಂತಲೂ ಕರೀತಾರೆ. ಅಕ್ಕಿ ಹುರಿದು ಮಾಡ್ತಾರೆ. ಇಲ್ಲಿ ಹಸಿಟ್ಟು ಹುರಿದು ಮಾಡ್ತಾಯಿದ್ದೀನಿ ನಾನು. ಮೊದಲನೇದಾಗಿ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ, ಒಂದು ಕಾಲು ಒಂದು ಗ್ಲಾಸಲ್ಲಿ ಕಾಲು ಗ್ಲಾಸಷ್ಟು ಕಡಲೆ ಬೀಜ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನಿಧಾನಕ್ಕೆ ಹುರ್ಕೊಬೇಕು ಫ್ರೆಂಡ್ಸ್, ನಾನಿಲ್ಲಿ ಫಾಸ್ಟಾಗಿ ತೋರಿಸ್ಬಿಟ್ಟಿದ್ದೀನಿ. ನಿಧಾನಕ್ಕೆ ಕಡಿಮೆ ಉರಿಯಲ್ಲಿ ಹುರ್ಕೊಬೇಕು. ಆ ಅದೇ ಬಿಸಿಗೆ ಸ್ವಲ್ಪ ಕಾಲು ಗ್ಲಾಸು ಕಡಲೆಪಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗೆ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಡ್ರೈ ಫ್ರೈಯೇ ಫ್ರೆಂಡ್ಸ್, ಏನು ತುಪ್ಪ ಎಣ್ಣೆ ಏನು ಬಳಸ್ತಾ ಇಲ್ಲ ಇಲ್ಲಿ. ಡ್ರೈ ಫ್ರೈ ಮಾಡ್ಕೊಬೇಕು. ಇದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಕಡಲೆ ಬೀಜನೂ ನಿಧಾನಕ್ಕೆ ಹುರ್ಕೊಬೇಕು. ಇದು ಅಷ್ಟೇ ನಿಧಾನಕ್ಕೆ ನೋಡಿ ಕೆಂಪಗಾಗಿದೆ, ಅಲ್ಲಿವರೆಗೂ ಹುರ್ಕೊತಾ ಇದ್ದೀನಿ. ಈಗ ತುರಿದಿರೋದು ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ, ಒಣಗಿದ ಕೊಬ್ಬರಿ. ಅದ್ರ ಜೊತೆಗೇ ಹುರಿದಿರೋ ಎಳ್ಳು ಹುರ್ಕೊಂಡು ಇಟ್ಕೊಂಡಿದ್ದೀನಿ ಆಲ್ರೆಡಿ ಎಳ್ಳನ್ನ, ಅದಕ್ಕೆ ಇದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಫ ಸಪ್ರೇಟ್ ಹುರ್ಕೊಬೇಕಾಗತ್ತೆ. ಇದ್ರ ಜೊತೆಗೆ ಹಾಕ್ಕೊಂಡ್ರೆ ಸೀದೋಗಲ್ಲ ಅನ್ನೋ ಕಾರಣಕ್ಕೆ ಇದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಕಡಿಮೆ ಉರಿಯಲ್ಲೇ ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ ಕೊಬ್ಬರಿ. ತುರಿದಿರುತ್ತಲ್ವ, ಸಣ್ಣದಾಗಿ ಬೇರೆ ಇರುತ್ತೆ ಅದು, ಬೇಗ ಸೀದೋಗ್ಬಿಡುತ್ತೆ. ಫುಲ್ಲು ಕಡಿಮೆ ಉರಿಯಲ್ಲೇ ಬೇ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಗ್ಲಾಸ್ ಅಕ್ಕಿ ಹಸಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಕ್ಕಿ ಹುರಿದು ಮಿಷಿನ್ಗೆ ಹಾಕ್ಸಿ ಅದನ್ನು ಜರಡಿ ಹಿಡ್ದು ಮಾಡ್ತಾರೆ, ಆದರೆ ಅದು ಪ್ರೋಸೆಸ್ ಜಾಸ್ತಿ ಆಗುತ್ತೆ. ಇಲ್ಲಿ ನಾನು ಅಕ್ಕಿ ಹಸಿಟ್ಟಿರುತ್ತಲ್ವ, ರೊಟ್ಟಿಗೆಲ್ಲ ಮಾಡೋಕ್ಕೆ ಅಂತ ಮಾಡಿಸಿಕ್ಕಿರ್ತೀವಲ್ಲ, ಅದರ ಅಲ್ಲೇ ಮಾಡ್ಬೋದು. ಒಂದು ಗ್ಲಾಸ್ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಬೇಕು. ಇದು ನೋಡಿ ಕೆಂಪಗಾಗೋವರೆಗೂ ಹುರ್ಕೊಬೇಕು. ನಿಮಗೆ ಗೊತ್ತಾಗುತ್ತೆ, ಅರೋಮ ಬರುತ್ತೆ, ಅದು ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ಚೆನ್ನಾಗಿ ಫ್ರೈ ಫ್ರೈ ಆಗಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ಚೆನ್ನಾಗಿ ಹುರಿಬೇಕು, ಒಂದು ಹತ್ತು ನಿಮಿಷ ಆಗುತ್ತೆ ಫ್ರೆಂಡ್ಸ್ ಇದು ಹುರಿಯೋಕ್ಕೆ. ಕಡಿಮೆ ಉರಿಯಲ್ಲೇ ಮಾಡ್ಕೊಬೇಕು, ಜಾಸ್ತಿ ಉರಿ ಮಾಡಿಕೊಂಡ್ರೆ ಇದು ಸೀದೋಗಂಗೆ ಆಗೋಗ್ಬಿಡುತ್ತೆ. ಸೀದಿಸ್ಬೇಡಿ, ಚೆನ್ನಾಗಿರಲ್ಲ. ನೋಡಿ ಅಲ್ಲಿ ಹೊಗೆ ಬರ್ತಿದೆಯಲ್ಲ, ಅದು ಚೆನ್ನಾಗೆ ಫ್ರೈ ಆಗ್ತಿದೆ ಅಂತ ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ ಕೆಂಪಗಾಗೋದು. ಕೆಂಪಗಂದರೆ ಫುಲ್ ರೆಡ್ಗೇನಾಗಲ್ಲ, ಕಲರ್ ಚೇಂಜ್ ಆಗುತ್ತೆ. ವೈಟ್ ಇರೋದು ಸ್ವಲ್ಪ ಬ್ರೌನಿಷ್ ಆಗುತ್ತೆ. ಅದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ತೀನಿ. ಇವಾಗ ಹುರಿದಿರೋ ಕಡಲೆಪಪ್ಪು ಕಡಲೆ ಬೀಜನ ಮಿಕ್ಸಿಗೆ ಸ್ವಲ್ಪ ಪ್ಲ ಪಲ್ಸ್ ಮೂಡಲ್ಲಿ ಹಾಕ್ಕೊಂಡು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿನೂ ಎಳ್ಳು ಹಾಕ್ಕೊಂಡಿದ್ವಲ್ಲ ತಟ್ಟೆಗೆ, ಅದಕ್ಕೆ ಹಾಕ್ಕೊಳ್ಳೋಣ. ಈಗ ಹುರಿದಿರೋದು ಹಸಿಟ್ಟು ಹಾಕ್ಕೊಂಡು ಚೆನ್ನಾಗೆ ಎಲ್ಲ ಮಿಕ್ಸ್ ಆಗುವಂಗೆ ಮಿಕ್ಸ್ ಮಾಡ್ಕೊಳ್ಳೋಣ.
ಫುಲ್ಲು ಮಿಕ್ಸ್ ಆಗಬೇಕು. ಒಂದು ಕಡೆ ಹಸಿಟ್ಟು, ಒಂದು ಕಡೆ ಕಡಲೆ ಪ ಕಡಲೆ ಬೀಜ, ಕೊಬ್ಬರಿ ಎಲ್ಲ ಇದ್ದರೆ ಚೆನ್ನಾಗಿರಲ್ಲ. ಫುಲ್ ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಬಿಸಿ ಇದೆ ಅಂತ ನಾನು ಸೆಡೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಏಲಕ್ಕಿ ಪುಡಿ ಮಾಡ್ಕೊಂಡಿರೋದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡು, ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರು ಏಲಕ್ಕಿ ಸ್ಮೆಲ್ ಬಂದುಬಿಡುತ್ತೆ, ಚೆನ್ನಾಗಿರಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಪಾಕ ಮಾಡ್ಕೊಳ್ಳೋಕ್ಕೆ ಒಂದು ಗ್ಲಾಸ್ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀರು ಒಂದು ಅರ್ಧ ಮುಳುಗೋಷ್ಟು ಹಾಕ್ಕೊಂಡ್ರೆ ಸಾಕು, ಬೆಲ್ಲ ಮುಳುಗೋಷ್ಟು. ಅಥವಾ ನಿಮ್ಗೆ ಹಂಗೆ ಗೊತ್ತಾಗಲ್ಲ ಅಂತಂದರೆ ಒಂದು ಅರ್ಧ ಗ್ಲಾಸ್ ನೀರು. ಇದನ್ನು ಚೆನ್ನಾಗೆ ಕರಗಿಸ್ಕೋಬೇಕು ಬೆಲ್ಲನ. ಬೆಲ್ಲ ಕರಗಿಸ್ಕೊಂಡು ಶೋಧಿಸ್ಕೊಬೇಕಾಗತ್ತೆ. ಬೆಲ್ಲದಲ್ಲಿ ಏನಾದರೂ ಕಸ ಕಡ್ಡಿ ಏನಾದರೂ ಇತ್ತು ಅಂತಂದರೆ ಶೋಧಿಸ್ಕೊಂಡಾಗ ಬಂದ್ಬಿಡುತ್ತೆ. ಈಗ ನೋಡಿ ಬೆಲ್ಲ ಕರಗಿದೆ. ನಾನು ಶೋಧಿಸ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ಕಸ ಕಡ್ಡಿ ಏನೇ ಇದ್ದರೂ ಬಂದ್ಬಿಡುತ್ತೆ. ಏನೇ ಸ್ವೀಟ್ ಮಾಡಬೇಕಾದ್ರೂ ಈ ಥರ ಪಾಕ ಮಾಡಿಕೊಂಡು ಮಾಡಿ, ಬೆಲ್ಲದಲ್ಲಿ ಏನಿದ್ರೂ ನಮಗೆ ಒಳಕ್ಕೆ ಹೋಗಲ್ಲ. ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿದೆ. ಈಗ ಇದನ್ನು ಕುದಿಯೋಕ್ಕೆ ಬಿಡೋಣ ಸ್ವಲ್ಪ. ನೋಡಿ ಈಗ ಕುದೀತಾ ಇದೆ. ಇದು ಕುದ್ದಿದ ತಕ್ಷಣ ಆಗಿದೆ ಅಂತ ಅಲ್ಲ, ಸ್ವಲ್ಪ ಉಫಂದು ಆರಿಸಿ. ಒಂದೆಳೆ ಪಾಕನೂ ಬೇಡ, ಎರಡೆಳೆ ಪಾಕನೂ ಬೇಡ, ಸ್ವಲ್ಪ ಅಂಟು ಪಾಕ ಆದರೆ ಸಾಕು ನಮಗೆ. ನಾನು ಅಂಟು ಪಾಕ ಅಷ್ಟು ತೆಕ್ಕೊಂಡಿದ್ದೀನಿ, ನೀವು ಬೇಕಾದ್ರೆ ಒಂದೆಳೆ ಪಾಕ ತೆಕ್ಕೊಬೋದು. ಗಟ್ಟಿ ಬರುತ್ತೆ ಅನ್ನೋ ಕಾರಣಕ್ಕಷ್ಟೇ, ಗಟ್ಟಿ ಯಾರೂ ತಿನ್ನಲ್ಲ ಅಂತ ನಾನು ಇಲ್ಲಿ ಅಂಟು ಪಾಕ ತೆಕ್ಕೊಳ್ತಾ ಇದ್ದೀನಿ ಅಷ್ಟೇ. ಅಂಟಿಸಿದ್ರೆ ಸಾಕು. ಈಗ ಸ್ವಲ್ಪನೇ ಸ್ವಲ್ಪ ಒಂದೆರಡು ಸೌಟ್ ಆಗೋಷ್ಟು ಹಸಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದು ತೊಗೊಂಡು ಒಂದೇ ಒಂದು ಸೌಟು ಬೆಲ್ಲದ ಪಾಕ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅದರಲ್ಲೂ ಅರ್ಧಕ್ಕೆ ಮಾತ್ರ ಹಾಕ್ಕೊಳ್ಳೋಣ, ಫುಲ್ ಹಾಕ್ಕೊಬೇಡಿ, ಉಂಡೆ ಬರಲ್ಲ ಆರದ್ಮೇಲೆ. ಬಿಸಿ ಇದ್ದಾಗೇ ಈ ಥರ ಬಿಸಿ ಇದ್ದಂಗೆ ಉಂಡೆ ಮಾಡ್ಕೊಬೇಕು ಫ್ರೆಂಡ್ಸ್. ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಮಾಡ್ಕೊಳ್ಳಿ, ನಿಮಗೆ ಕೈಗೆ ಅಂಟಲ್ಲ. ಸ್ವಲ್ಪನೇ ಸ್ವಲ್ಪ ಒಂದೇ ಒಂದು ಚಿಟಿಕೆ ತುಪ್ಪ ಬಾಳ್ಕೊಂಡು ಕೈಗೆ ಎಲ್ಲ ಸವರ್ಕೊಂಡು ಉಂಡೆ ಮಾಡ್ಕೊಳ್ಳಿ. ನೋಡಿ ಎಷ್ಟು ದಪ್ಪ ಬೇಕೋ ನೀವು ಅಷ್ಟು ದಪ್ಪ ಉಂಡೆ ಮಾಡ್ಕೊಬೋದು. ಬಿಸಿ ಇದ್ದಾಗೆ ಮಾಡ್ಕೊಬೇಕು, ಸ್ವಲ್ಪ ಆರಿದ್ರೂ ಉಂಡೆ ಬರಲ್ಲ, ಇದು ಒಡ್ಕೊಂಬಿಡುತ್ತೆ, ಜಾಸ್ತಿ ಗಟ್ಟಿನೂ ಬಂದ್ಬಿಡುತ್ತೆ, ಆಮೇಲೆ ಪುಡಿ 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 ಆಗೋಗ್ಬಿಡುತ್ತೆ. ಯಾಕೆ ಹಿಂಗಾಯಿತು ಅಂತ ಅನ್ಕೊಂಬೇಡಿ, ಆಮೇಲೆ ಬಿಸಿ ಇದ್ದಂಗೆ ಮಾಡಬೇಕು ಇದು. ದೊಡ್ಡೋರಿಗೆ ಬಿಸಿ ತಡೀತಾರೆ, ಮಕ್ಕಳು ತಡೆಯಲ್ಲ, ನೋಡಿಕೊಂಡು ಮಾಡಿ.
ನೋಡಿ, ಬಿಸಿ ಇದ್ದಂಗೆ ಉಂಡೆ ಕಟ್ಕೊಂಡ್ರೆ ನಿಮಗೆ ಯಾ ಕ್ಲೀನಾಗೆ ಉಂಡೆ ಬರುತ್ತೆ, ಇಲ್ಲಾಂದರೆ ಪುಡಿ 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 ಆಗಿಬಿಡುತ್ತೆ. ಅದಕ್ಕೇ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಸೌಟ್ ತೊಗೊಂಡು ಮಾಡ್ಕೊಬೇಕು ಅಂತ ಹೇಳೋದು. ನೋಡಿ, ಉರುಗಿ ಹುರಿದ ಅಕ್ಕಿ ತಂಬಿಟ್ಟು ರೆಡಿ. ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ ಫ್ರೆಂಡ್ಸ್. ಕರ್ನಾಟಕ ಸ್ಟೈಲ್ ಇದು. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.